Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗತ್ತಾರ, ದಿನ 200-300 ಮಂದಿ ಡೈಲಿ ಆಗತ್ತಾರ. ಇನ್ನೂ ಸಂಖ್ಯೆ ಹೆಚ್ಚಾಗ್ಬೇಕಾದ್ರೆ ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಕಮೆಂಟ, ಶೇರ, ಲೈಕ್ ಮಾಡೋರಿಗೆ ನಾವು ಹೊಳ್ಳಿ thanks ಅಂತೂ ಹೇಳಕ್ಕಾಗತ್ತ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ವಾಹಿನಿ ಬೆಳ್ಸಕ್ಕ ಲೈಕ್ ಮಾಡೋದು ಬರ್ರಿ, ಶೇರ್ ಮಾಡೋದು ಬರ್ರಿ. ಈಗ ನೀವು ನ್ಯೂಸ್ ಪೇಪರ್ ಓದ್ತಿದ್ರೆ ಬೆಳಗ್ಗೆ ಎದ್ದ ಯಾವ ಬೇಕಾದ ಪೇಪರ್ ತಗೋರಿ ನೀವು, ಪ್ರಜಾವಾಣಿ ತಗೋರಿ, ವಿಜಯವಾಣಿ ತಗೋರಿ, ವಿಜಯ ಕರ್ನಾಟಕ ತಗೋರಿ, ಇಂಗ್ಲೀಷಿನ ಡೆಕ್ಕನ್ ಹೆರಾಲ್ಡ್ ತಗೋರಿ, ಇಂಡಿಯನ್ ಎಕ್ಸ್ಪ್ರೆಸ್ ತಗೋರಿ. ಆ ಪೇಪರ್ದಾಗ ಗಂಡನ್ನ ಹೆಣ್ಮಗಳಾಕಿ ಮರ್ಡರ್ ಮಾಡಿದಾಳು, ಇಲ್ದ್ರ ಲವರ್ ಇದ್ದಕ್ಕಿ ಮೊದಲೇ ಗಂಡನ್ನ ಕೊಂದಾಳು, ಕೊಲಿಸಿದಾಳು, ಸುಪಾರಿ ಕೊಟ್ಟಿದಾಳು. ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಾಗಾತು, ಇವತ್ತು ನೀವು ಪ್ರಿಂಟ್ ಮೀಡಿಯಾದಾಗಾತು, ಸೋಷಿಯಲ್ ಮೀಡಿಯಾದಾಗ ಈ ವಾಕ್ಯ ಒಂದು ನಾಲ್ಕೈದು ಡೈಲಿ ನಮ್ಮ ರಾಜ್ಯದಾಗ ಒಂದು ನಾಲ್ಕೈದರ ಪ್ರಕರಣಗಳು. ಗಂಡನ ಕೊಲಿಸಿರ್ತಾಳು, ಇಲ್ಲಾಂದ್ರ ಲವರ್ ಇದ್ದಕ್ಕಿ, ಮೊದ್ಲಿನ ಲವರ್ ಇದ್ದಕ್ಕಿ ಆ ಗಂಡನ ಕೊಲಿಸಿರ್ತಾಳು, ಈ ಗಂಡರೇ ಆಕಿನ ಮಾಡ್ಕೊಂಡ್ ಹೆಂಡತಿನ ಕೊಲಿಸಿದಂತ ಕ್ರೈಮ್ ಸುದ್ದಿಗಳನ್ನ ನಾವು ನೋಡ್ಕೋತನ ಅದೇವು. ಪ್ರತಿ ದಿವಸ ಇರ್ತಾವ. ನಾ ಅದನ್ನ ಓದಕ್ಕೂ ಹೋಗುದಿಲ್ಲ. ಆದ್ರೆ ಕೆಲವೊಂದ ಘಟನೆಗಳ ಯಾಕ ಬಲಿ ಆಗ್ತಾರ ಅವರ? ಯಾಕಂದ್ರ ನಿಷ್ಪಾಪ, ಅವ್ರೇನೂ ತಪ್ಪು ಮಾಡಿರುದಿಲ್ಲ, ಅವ್ರು ಹೊಣೆಗಾರರು ಇರುದಿಲ್ಲ ಅವಕ್ಕ. ಮೊದ್ಲ ನಾವ ಈಗ ಮೊನ್ನೆ ಒಂದು ಹಾಸನದಾಗ ಘಟನೆ ಆಗ್ತದ. ಗುಳದಾಳಿ ಕಟ್ಟೋತ್ನ್ಯಾಗ ನಾ ಪಾಪ ಮದ್ವೆ ಆಗುದಿಲ್ಲ, ಒಳ್ಳೆ ಹುಡುಗವ. ಅದಕ್ಕಿಂತ ಮೊದಲನ್ನ ಕನ್ವಿನ್ಸ್ ಮಾಡಿದ್ರೆ ಮದ್ವೆ ಆಗೋಕ್ಕಿಂತ ಮೊದಲು ಎಂಗೇಜ್ಮೆಂಟ್ ಆದ್ಮ್ಯಾಗ ಬ್ಯಾಡಪ್ಪ ನಾ ಮದ್ವೆ ಆಗೋದಿಲ್ಲ ಅಂದ್ರೆ ಅವರು ಬಿಡ್ತಿದ್ರು. ಆ ಮದ್ವಿಗೆ ಸಂಬಂಧಿಕರು ಕರೆದಾರು, ಹಾಲ್ ಹಿಡಿದಾರು, ಅಡಿಗೆ ಮಾಡಿಸಿದಾರು, ಗುಳದಾಳಿ ಕಟ್ಟೋ ಟೈಮ್ಕ ಬ್ಯಾಡ ಅಂತ ಹೇಳಿ. ಎಲ್ಲಿಗೆ ಬಂತ ನಮ್ಮ ಸಂಪ್ರದಾಯ ಸಂಸ್ಕೃತಿ, ಎಲ್ಲಿ ಬಂತು? ಆ ನಂತರ ಒಂದು ಸೋನಂ ಮತ್ತು ರಘುವಂಶಿ ಈ ಪ್ರಕರಣ ಅಂತೂ ನನಗೆ ಹತ್ತು ಸಹಿತ ಉಳಿದೈತಿ. ಒಂದು 10-15 ದಿವಸದ ಪ್ರಕರಣ ಇದೆ. ಈ ಸೋನಮ್ಮ ರಘುವಂಶನ್ ಮದುವೆಯಾಗಿರ್ತಾಳ. ಎರಡು ದೊಡ್ಡ ಶ್ರೀಮಂತರ ಕುಟುಂಬ. ಈ ಸೋನಮ್ಮಂದ ಒಂದು ಪ್ಲೈವುಡ್ ಫ್ಯಾಕ್ಟರಿ ಇರ್ತೈತಿ, ಅಲ್ಲಿ ನೌಕರಿ ಮಾಡೋನ್ ಕೂಡ ಈ ಸೋನಮ್ಮಂದ ಅಫೇರ್ ಇರ್ತೈತಿ. ಆದ್ರೆ ಆಕೆ ಹೇಳುದಿಲ್ಲ. ಗಂಡನ್ ಕರ್ಕೊಂಡ್ ಎಷ್ಟು ಹುಚ್ಚು ಧೈರ್ಯ ಅಂದ್ರ, ಆ ಗಂಡನ್ ಕರ್ಕೊಂಡ ಹನಿಮೂನ್ ಮಾಡಕ್ ಹೋಗಿ ಅಲ್ಲಿ ಮಣಿಪಾಲ, ಇದು ಮಣಿಪುರದಾಗ ಅವನ ತನ್ನ ಪ್ರಿಯಕರನ ಜೊತೆ ಸೇರಿ ಮರ್ಡರ್ ಮಾಡ್ತಾಳೆ. ಇಂಥ ಡೈಲಿ ಒಂದು 10-15, ಒಂದು ವಾರದಾಗ ಒಂದು 10-15 ಪ್ರಕರಣರೇ ಸಿಗ್ತಾವ. ಯಾಕಂದ್ರ ಇದಕ್ಕ ನಮ್ಮ ಸಂಸ್ಕೃತಿ, ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಬಂತು, ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು, ಇವತ್ತಿನ ನಮ್ಮ ಒಂದು ಏನು ಫಾಸ್ಟ್ ಹೊಂಟೇವಲ್ಲ ನಾವು, ಈ ಸಮಾಜವನ್ನ ಬದಲಾವಣೆ ಮಾಡಕ್ಕಾಗಿ ಏನು ಬಹಳ ಜೋರಾಗಿ ನಡ್ಯಾತವಲ್ಲ, ಅದೆಲ್ಲ ನಮ್ಮನ್ನ ಹಾದಿ ತಪ್ಸತೈತಿ. ಮೊದಲ ನೋಡಿ ನೀವು ಟಿವಿ ಒಳಗೆ ರಾಮಾಯಣ, ಮಹಾಭಾರತ ಅಂತ ಸೀರಿಯಲ್ ಬರ್ತಿದ್ವು. ಈಗ ಯಾವ ಬೇಕಾದ ಈ ಟಿವಿ ಒಳಗೆ ನೋಡ್ರಿ, ಈ ಲವ್ ಅಫೇರ್ ಇದ್ದದ್ವ, ಆ ಮರ್ಡರ್ ಮಾಡಿದ್ವ, ಇಂಥ ಸೀರಿಯಲ್ಗಳನ್ನ ಕನ್ನಡ ಇರ್ಲಿ, ಹಿಂದಿ ಇರ್ಲಿ, ಮರಾಠಿ ಇರ್ಲಿ, ಮಲಯಾಳಿ ಇರ್ಲಿ, ತೆಲುಗು ಇರ್ಲಿ, ಯಾವ ಬೇಕಾದ ಸೀರಿಯಲ್ ಇಂಥವನ್ನ. ಮತ್ ಹೆಣ್ಮಕ್ಳು ಅದ್ರಾಗ ಬಿಜಿ ಆಗಿರ್ತಾರ. ಇತ್ತೀಚೆಗಂತೂ ಯುವ ಜನಾಂಗ ಬರೀ ಮೊಬೈಲ್ದಾಗ, ನೆಟ್ಟ, ಮೊಬೈಲ, ಎಲ್ಲಿ ಏನಾಯ್ತು ಇದ್ರಾಗನೇ ಇರ್ತಾರ, ಅವ್ರು ಕಾಲಾರ್ ಮಾಡ್ತಿರ್ತಾರ. ಈಗ ಮೊದಲ ಮದುವೆ ಆಗ್ಬೇಕಾದ್ರ ಮೊದಲಿನ ಕಾಲದಾಗ ಅವ್ವ ಅಪ್ಪಗಳ ನೋಡಿ ಬಂದದ್ನ ಹೆಣ್ಣ ಈ ಗಂಡುಗಳು ಮದುವೆ ಆಗ್ತಾರ, ಅವ್ರ ಮಕ್ಳು ಮದುವೆ ಆಗ್ತಿದ್ರು. ಅವ ಅನಮಠ ಮದುವೆ ಆಗೋ ಮಠ ಯಾರ ಹುಡುಗಿ ಅನ್ನೋ ಸದ್ಯಕ್ಕ ಅವ್ರಿಗೆ ಗೊತ್ತಿರ್ಕಿಲ್ಲ. ಅವ ಯಶಸ್ವಿ ಸಂಸಾರಗಳು ಇವತ್ತಿಗೂ ಒಂದ್ 40-50 ವರ್ಷದ ಹಿಂದೆ ನೋಡ್ರಿ ನೀವು, ಅವ ಯಶಸ್ವಿ ಮದುವೆ ಆದದ್ದು ಉದಾಹರಣೆಗಳು ಬಹಳ ಅದಾವ. ಇತ್ತೀಚೆಗಂತೂ ಲಿವಿಂಗ್ ಟುಗೆದರ್ ಅಂತ ಬಂದೈತಿ, ಮದುವೆ ಆಗಂಗಿಲ್ಲ, ಹಂಗ ಇರುವುದು ಯಾವಾಗ ಬೇಕು ಅವಾಗ. ಮತ್ತೆ ಈ ಲವ್ ಮ್ಯಾರೇಜ್ ಅಂತೂ ವಿಶೇಷ 90% ಫೇಲ್ಯೂರ್ ಆಗತ್ತಾವ, 90ಕ್ಕಿಂತ ಹೆಚ್ಚು ಪರ್ಸೆಂಟ್. ಯಾಕಂದ್ರ ಅವರೆಲ್ಲ ಮಜಾ ಮಾಡಿರ್ತಾರ, ಹಿಂದಗಡೆ ಏನು ಉಳಿದಿರುದಿಲ್ಲ. ಯಾಕಂದ್ರ ಮದುವೆ ಆಗೋಕ್ಕಿಂತ ಮೊದಲ ಏನ್ ಮಾಡ್ಬೇಕಂತ ಮಾಡಿಬಿಟ್ಟಿರ್ತಾರ. ನೀವು ನೋಡ್ರಿ, ನೀವು ಕೆಲವೊಂದ ಶ್ರೀಮಂತರ ಮನ್ಯಾಗ ಶ್ರೀಮಂತರ ಹೆಣ್ಮಕ್ಳು, ನಮ್ ಬಹಳ ನಮ್ ಕಡೆ ಸಾಕಷ್ಟು ಲಿಸ್ಟ್ ಐತಿ. ಶ್ರೀಮಂತರ ಮನ್ಯಾಗ ಫುಲ್ ಅಧಿಕಾರ ಕೊಟ್ಟಿರ್ತಾರ ಹೆಣ್ಮಕ್ಳಿಗೆ, ಗಂಡ್ ಮಕ್ಳಿಗೆ ಅಧಿಕಾರ. ಆದ್ರೆ ಹೆಣ್ಮಕ್ಳ ಹಾದಿ ತಪ್ಪಿ ಬಿಡ್ತಾವ. ಬಹಳ ಮಂದಿ ಹೆಣ್ಮಕ್ಳ ನಾವ ಕೇಳಿದೆವು, ಕಣ್ಲಿ ಕೇಳಿದೆವು, ನೋಡಿದೆವು, ಹಿರಿತನ ಮಾಡಿದೆವು ಅಂತ. ಅವ್ರ ಹೆಣ್ಮಕ್ಳ ಡ್ರೈವರ್ ಗುಡೇರೆ ಓಡಿ ಹೋಗ್ತಾರು, ವಾಚ್ಮನ್ ಗುಡೇರೆ ಓಡಿ ಹೋಗ್ತಾರು, ಆ ಮನ್ಯಾಗಿದ್ದಾರ ಅಡಿಗೆ ಮಾಡೋ ಗುಡೇರೆ ಹೋಗ್ತಾರು, ಬಾಜುಕಿನ ಮನಿ ಚಪ್ರ ಯಾರೋ ಒಬ್ಬ ಅವ ಏನ ಅವಂಗ ಅವ್ರ ಲೆವೆಲ್ಕ ಅವ್ರ ಲೆವೆಲ್ಕ ಹತ್ತುದು ಅಂತವ ಇವತ್ತಿಗೆ ಹೆಚ್ಚಾಗತ್ತವ. ಹಿಂಗಾಗಿ ಒಟ್ಟಾರೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಭಾರತದ ನಾರಿ ಎತ್ತಿ ಹಿಡಿಬೇಕನ್ನೋ ನಾನು. ಯಾಕಂದ್ರೆ ಇತ್ತೀಚೆಗೆ ನೋಡ್ರಿ ನೀವು, ಮದುವೆ ಆಗಿರ್ತಾರೆ, ಅವರ ಗುಳದಾಳಿ ಸದ್ಯಕ್ಕೆ ಹಾಕಿರುದಿಲ್ಲ. ಕುಂಕುಮ ಅನ್ನೋದು ಏನಂದ್ರ ಅನ್ನೋದು ಗೊತ್ತಿಲ್ಲ, ಕುಂಕುಮ ಹಚ್ಚುದಿಲ್ಲ. ಬರೀ IT BT ಹುಡುಗರು ಲ್ಯಾಪ್ಟಾಪ್ದಾಗ ಇರ್ತಾರೆ. ಮತ್ತ ಮದುವೆ ಆದ 8-10 ವರ್ಷ ಮಠ ಮಕ್ಕಳ ಹಡಿಯು ಲಕ್ಷ್ಯ ಸದ್ಯಕ್ಕೆ ಇರುವುದಿಲ್ಲ. ಅವಾಗ ಎತ್ತರೆ ಗಂಡಂದರೆ ಲಕ್ಷ್ಯ ಎತ್ತರೆ ಹೋಗ್ಲಿ, ಹೆಂಡತಿದರೆ ಎತ್ತರೆ ಲಕ್ಷ್ಯ ಹೋದ್ರೆ ಇಂಥವೆಲ್ಲ ಆಗ್ತಾವು. ಅದಕ್ಕ ನಮ್ಮ ಹಿಂದೂ ಸಂಪ್ರದಾಯವನ್ನ ಎತ್ತಿ ಹಿಡುವಂತಾದ ಹೆಣ್ಮಕ್ಳಾಗ್ಲಿ, ಆ ಮನೆ ಯಜಮಾನ ಆಗ್ಲಿ, ಅಲ್ಲಿಯ ಮನೆಯ ಒಡತಿ ಆಗ್ಲಿ, ಅದನ್ನ ಕಾಳಜಿ ಮಾಡಿದ್ರ ಇಂಥ ಅನಾಹುತಗಳನ್ನ ನಾವು ತಪ್ಪಿಸಬಹುದು ಅಂತೇಳಿ Garddi Gammath ಆಶೆ ಮಾಡ್ತದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.